ನಮಸ್ಕಾರ, ನಾನು ನಿರುಪಾದಿ ಕೆ ಗೋಮರ್ಸಿ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ಇವತ್ತು ನಾನು ಪಕ್ಷದ ಕೇಂದ್ರ ಕಚೇರಿ ಬೆಂಗಳೂರಲ್ಲಿದ್ದೀನಿ. ಇದು ಇವತ್ತು 2024ರ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಒಂದು ಸಂದರ್ಶನ ಕಾರ್ಯದಲ್ಲಿ ಇವತ್ತು ನಾನು ಸಂದರ್ಶನಕ್ಕೆ ಒಳಪಟ್ಟು ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು, ರಾಜ್ಯ ಉಪಾಧ್ಯಕ್ಷರಾದ ಎಸ್ ಎಸ್ ಲಿಂಗೇಗೌಡರು ಮತ್ತೆ ರಾಜ್ಯ ಸಮಿತಿಯ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳ ನೇತೃತ್ವದ ಒಂದು ತಂಡ ಇವತ್ತು ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಒಂದು ಅಭ್ಯರ್ಥಿಗಳ ಸಂದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಆ ಕಾರ್ಯಕ್ರಮದಲ್ಲಿ ನಾನು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋಮರ್ಸಿ ಅನ್ನುವಂಥ ಒಂದು ಚಿಕ್ಕ ಹಳ್ಳಿಯ ಯುವಕ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕ್ಷೇತ್ರಕ್ಕೆ ಚುನಾವಣೆ ಸ್ಪರ್ಧೆಗೆ ಮಾಡಬೇಕನ್ನುವಂಥ ವಿಚಾರದೊಂದಿಗೆ ನಾನು ಸಂದರ್ಶನದಲ್ಲಿ ಭಾಗವಹಿಸಿದ್ದೆ. ಹಲವಾರು ವಿಚಾರಗಳು, ಹಲವಾರು ಪ್ರಶ್ನೆಗಳು, ಹಲವಾರು ಒಂದು ಏನು ಮಾತಿನ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸಮಿತಿಯವರು ಸಂದರ್ಶನವನ್ನ ಏರ್ಪಡಿಸಿದ್ರು. 2024ರಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಲಂಚ ಮುಕ್ತ ಕೊಪ್ಪಳ, ಭ್ರಷ್ಟಾಚಾರ ಮುಕ್ತ ಕೊಪ್ಪಳ, ಒಂದು ಒಳ್ಳೆಯ ವ್ಯವಸ್ಥಿತವಾದಂಥ ಒಂದು ಕೊಪ್ಪಳದ ನಿರ್ಮಾಣಕ್ಕಾಗಿ ಕೊಪ್ಪಳ ಕ್ಷೇತ್ರದ ನನ್ನೆಲ್ಲ ಮತದಾರ ಬಂಧುಗಳು ಮತ್ತೆ ಪ್ರಜ್ಞಾವಂತ ಯುವಕರು, ಯುವತಿಯರು, ಬದಲಾವಣೆ ಬಯಸುವಂತ ಯುವ ಮಿತ್ರರು ಕೂಡ ನನ್ನನ್ನ ಆಯ್ಕೆ ಮಾಡಿ 2024ರ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಬಹುಮತಗಳಿಂದ ಆರಿಸಿ ತರಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.